ಪ್ರತಿ ಶುಕ್ರವಾರ ಹುಬ್ಬಳ್ಳಿಯಿಂದ ಕಾಶಿಗೆ ರೈಲ್ ಇದೆ. ಹುಬ್ಬಳ್ಳಿಯಿಂದ ಮಾತ್ರ ಅಲ್ಲ, ಕರ್ನಾಟಕದ ಹಲವಾರು ಸ್ಥಳಗಳಿಂದ ನೀವು ಈ ರೈಲಲ್ಲಿ ಹೋಗ್ಬೋದು. ಈ ರೈಲಿನ ಬಗ್ಗೆ ಇನ್ನಷ್ಟು ಮಾಹಿತಿನ ನಾವು ಈ ವಿಡಿಯೋದಲ್ಲಿ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಪೇಜ್ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಈ ರೈಲ್ ಯಾವ್ದಂದ್ರೆ one seven three two three ಇದರ ಟ್ರೈನ್ ನಂಬರ್. ಪ್ರತಿ ಶುಕ್ರವಾರ ಹುಬ್ಬಳ್ಳಿಯಿಂದ ಇರ್ತದೆ. ಹುಬ್ಬಳ್ಳಿಯಿಂದ ಶುಕ್ರವಾರ ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಹೊರಡ್ತದೆ. ಗದಗಕ್ಕೆ ರಾತ್ರಿ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಬರ್ತದೆ. ಬಾದಾಮಿಗೆ ಬರುವಾಗ ರಾತ್ರಿ ಎಂಟು ಗಂಟೆ ಐವತ್ತೊಂಬತ್ತು ನಿಮಿಷ ಆಗಿರ್ತದೆ. ಬಾಗಲಕೋಟೆಗೆ ಬರುವಾಗ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷ ಆಗ್ತದೆ. ಮುಂದೆ ಆಲಮಟ್ಟಿಗೆ ಹತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ, ವಿಜಯಪುರಕ್ಕೆ ಬರುವಾಗ ರಾತ್ರಿ ಹನ್ನೆರಡು ಗಂಟೆ ಹತ್ತು ನಿಮಿಷ ಆಗಿರ್ತದೆ. ಹೀಗೆ ಈ ರೈಲು ಮುಂದೆ ವಾರಣಾಸಿ ಹೋಗ್ತದೆ. ಶುಕ್ರವಾರ ಹೊರಟ ನೀವು ಆದಿತ್ಯವಾರ ಬೆಳಿಗ್ಗೆ ಎಂಟು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ನೀವು ಹೋಗಿ ವಾರಣಾಸಿ ಜಂಕ್ಷನ್ ರೈಲ್ವೆ ಸ್ಟೇಷನ್ ತಲುಪ್ತೀರಾ. ಟಿಕೆಟ್ ದರ ನೋಡಬಹುದು, ಏಳ್ನೂರ ಅರವತ್ತೈದು ರೂಪಾಯಿಂದಲೇ ಪ್ರಾರಂಭ ಆಗ್ತದೆ. ಈ ರೈಲು ರಿಟರ್ನ್ ಯಾವಾಗಿದೆ ಅನ್ನೋದು ಕೂಡ ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ. ಈ ರೈಲು ಆದಿತ್ಯವಾರ ರಾತ್ರಿ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಅಲ್ಲಿಂದ ರಿಟರ್ನ್ ಹೊರಡ್ತದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೀಡಿದ್ದೇವೆ, ಅಲ್ಲಿ ಹೋಗಿ ನೋಡಬಹುದಾಗಿದೆ ನೀವು. ನಿಮ್ಮ ಊರಿಂದ ನಿಮಗೆ ವಾರಣಾಸಿಗೆ ರೈಲು ಇದೆಯಾ ಇಲ್ವ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಊರು ಅಥವಾ ನಿಮ್ಮ ಜಿಲ್ಲೆ ಯಾವುದಂತ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ನಾವು ನಿಮಗೆ ಅಲ್ಲಿಂದ ರೈಲು ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ.